ಎಂಐಗೆ ಸೇರಿದ ತಕ್ಷಣ Suryakumar Yadav Nita Ambani ಮುಂದೆ ಇಟ್ಟರು 3 ದೊಡ್ಡ ಡಿಮ್ಯಾಂಡ್. ಇದರಲ್ಲಿನ ಒಂದು ಡಿಮ್ಯಾಂಡ್ ಅನ್ನು ಕೇಳಿ ಸಂಪೂರ್ಣವಾಗಿ ಶಾಕ್ ಆದರು Hardik Pandya. ಪಾಂಡ್ಯನ ನಾಯಕತ್ವದಲ್ಲಿ ಆಡಲು ಇಷ್ಟವಿರಲಿಲ್ಲ ಸೂರ್ಯಗೆ. ಆದರೆ ಮುಂಬೈನ ಕೆಟ್ಟ ಪರಿಸ್ಥಿತಿಯನ್ನು ನೋಡಿ ಮರಳಿದರು ತಂಡಕ್ಕೆ. Suryakumar Yadav ಇಟ್ಟ 3 ಡಿಮ್ಯಾಂಡ್ನ ಮೇಲೆ Nita Ambani ದೊಡ್ಡ ಘೋಷಣೆ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Suryakumar Yadav ಹಾಗೂ ಹಾರ್ದಿಕ್ ಪಾಂಡ್ಯನಲ್ಲಿ ಯಾರು ಉತ್ತಮವಾದ ಬ್ಯಾಟ್ಸ್ಮನ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಸದ್ಯಕ್ಕೆ IPL 2024ರಲ್ಲಿ ಮುಂಬೈ ತಂಡ ಬಹಳ ಕಠಿಣವಾದ ಪರಿಸ್ಥಿತಿಗೆ ಬಂದು ನಿಂತಿದೆ. ಏಕೆಂದರೆ ಮುಂಬೈ ತಂಡ ಪಾಯಿಂಟ್ಸ್ ಟೇಬಲ್ ನಲ್ಲಿ 10ನೇ ಸ್ಥಾನವನ್ನು ಪಡೆದುಕೊಂಡಿದೆ ಮತ್ತು ಅಷ್ಟೇ ಅಲ್ಲದೆ ಗುಜರಾತ್, ಹೈದರಾಬಾದ್ ಹಾಗೂ ರಾಜಸ್ಥಾನ್ ವಿರುದ್ಧ ಮುಂಬೈ ತಂಡ ಆಡಿದ 3 ಪಂದ್ಯವನ್ನು ಕೂಡ ಹೀನಾಯವಾಗಿ ಸೋತಿದೆ. ಮತ್ತು ಈಗ ಮುಂಬೈ ತಂಡ ತನ್ನ 4ನೇ ಪಂದ್ಯವನ್ನು ಡೆಲ್ಲಿ ವಿರುದ್ಧ ಏಪ್ರಿಲ್ 7ರಂದು ಆಡಲಿದೆ. ಹಾಗೂ ಈ ಪಂದ್ಯದಲ್ಲಿ ಕಳೆದ 3 ಪಂದ್ಯದಿಂದ ಮುಂಬೈನಿಂದ ಹೊರಗಿದ್ದ Suryakumar Yadav ಅವರು ಕಂಬ್ಯಾಕ್ ಮಾಡಲಿದ್ದಾರೆ. ಆದರೆ ದೊಡ್ಡ ವಿಷಯವೇನೆಂದರೆ ಮುಂಬೈ ತಂಡಕ್ಕೆ ಮರಳಿದ ತಕ್ಷಣ Suryakumar Yadav ಅವರು Nita Ambani ಮುಂದೆ 3 ದೊಡ್ಡ ಡಿಮ್ಯಾಂಡ್ ಇಟ್ಟಿದ್ದಾರೆ. ಹೌದು ಸ್ನೇಹಿತರೆ, Suryakumar Yadav ಅವರು ಹಾಕಿರುವ ಮೊದಲ ಡಿಮ್ಯಾಂಡ್ ಬಂದು, ಸತತವಾಗಿ ಮುಂಬೈ ತಂಡ ಕಳಪೆಯಾದ ನಾಯಕತ್ವದ ಕಾರಣ ಬಲಿಷ್ಠವಾಗಿದ್ದರೂ ಕೂಡ ಪಂದ್ಯಗಳನ್ನು ಹೀನಾಯವಾಗಿ ಸೋಲುತ್ತಿದೆ. ಆದ್ದರಿಂದ ಮುಂದಿನ ಬರುವ ಪಂದ್ಯಗಳನ್ನು ಗೆಲ್ಲಬೇಕಾದರೆ ಕಳಪೆಯಾದ ನಾಯಕತ್ವವನ್ನು ಮಾಡುತ್ತಿರುವ Hardik Pandya ಅವರ ಬದಲಿಗೆ Rohit Sharma ಅವರನ್ನೇ ಮತ್ತೊಮ್ಮೆ ಮುಂಬೈನ ನಾಯಕ ಮಾಡಿ ಎಂದು ಬೇಡಿಕೆ ಇಟ್ಟಿದ್ದಾರೆ. ಮತ್ತು Suryakumar Yadav ಅವರು ಇಟ್ಟಿರುವ ಎರಡನೇ ಡಿಮ್ಯಾಂಡ್ ಬಂದು, ನಾನು ಮುಂಬೈ ತಂಡಕ್ಕೆ ಮರಳಿದರೆ ಯಾವುದೇ ರೀತಿಯ ಬ್ಯಾಟಿಂಗ್ ಪೊಸಿಷನ್ ಅನ್ನು ಚೇಂಜ್ ಮಾಡದೆ ನಾನು ಮೊದಲು ಹೇಗೆ 4ನೇ ಸ್ಥಾನದಲ್ಲಿ ಬ್ಯಾಟಿಂಗ್ ಅನ್ನು ಆಡುತ್ತಿದ್ದೇನೋ ಅದೇ ರೀತಿ 4ನೇ ಸ್ಥಾನದಲ್ಲಿ ಬ್ಯಾಟಿಂಗ್ ಅನ್ನು ಆಡುತ್ತೇನೆ ಎಂದು ಹೇಳಿದ್ದಾರೆ. ಹಾಗೂ Suryakumar Yadav ಅವರು ಇಟ್ಟಿರುವ ಮೂರನೇ ಡಿಮ್ಯಾಂಡ್ ಬಂದು, ಒಂದು ವೇಳೆ ಮುಂದಿನ ಬರುವ ಪಂದ್ಯಗಳಲ್ಲಿಯೂ ಕೂಡ Hardik Pandya ಅವರೇ ಮುಂಬೈನ ನಾಯಕರಾದರೆ ಪಂದ್ಯದ ವೇಳೆ ನನ್ನೊಂದಿಗೆ ಕೆಟ್ಟದಾಗಿ ವರ್ತಿಸಬಾರದು ಮತ್ತು Hardik Pandya ಅವರು ಕಳೆದ ಪಂದ್ಯಗಳಲ್ಲಿ Rohit Sharma ಗೆ ಅವಮಾನ ಮಾಡಿದ ಹಾಗೆ ನನ್ನನ್ನು ಅವಮಾನಿಸಬಾರದು. ಏಕೆಂದರೆ ನಾನು ಪಾಂಡ್ಯನ ನಾಯಕತ್ವದಲ್ಲಿ ಆಡಿದರೂ ಕೂಡ ಅವರ ಯಾವುದೇ ಮಾತನ್ನು ನಾನು ಕೇಳುವುದಿಲ್ಲ ಎಂದು ಹೇಳಿದರು. Suryakumar Yadav ಅವರು ಇಟ್ಟಿರುವ ಈ 3 ಡಿಮ್ಯಾಂಡ್ ಅನ್ನು ಕೂಡ Nita Ambani ಅವರು ಒಪ್ಪಿಕೊಂಡಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ Suryakumar Yadav ಅವರು ಇಟ್ಟಿರುವ ಈ 3 ಡಿಮ್ಯಾಂಡ್ಗಳು ಸರಿಯೋ ತಪ್ಪೋ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ.